ಅಕ್ಟೋಬರ್ 2ರಂದು ದೇಶದೆಲ್ಲೆಡೆ ಮಹಾಲಯ ಅಮಾವಾಸ್ಯೆಯನ್ನ ಆಚರಿಸಲಾಗಿದ್ದು, ಪಿತೃಗಳಿಗೆ ಅಪರ ಕ್ರಿಯೆ ಮಾಡಿದ್ರಲ್ಲ ಮೋಕ್ಷ ಲಭಿಸುತ್ತದೆ ಎನ್ನುವಂತಹ ನಂಬಿಕೆ ಹಿಂದೂಗಳದ್ದಾಗಿದೆ. ಅಪರ ಕ್ರಿಯೆಗೆ ಅತ್ಯಂತ ಪ್ರಸಿದ್ಧ ಕ್ಷೇತ್ರವಾದ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಉಪ್ಪಿನಂಗಡಿಯ ಸಹಸ್ರಲಿಂಗೇಶ್ವರ ಕ್ಷೇತ್ರದಲ್ಲಿ ಪಿತೃಗಳ ಪಿಂಡ ಪ್ರದಾನಕ್ಕೆ ಭಕ್ತ ಸಾಗರವೇ ನೆರೆದಿತ್ತು. ನೇತ್ರಾವತಿ ಮತ್ತು ಕುಮಾರಧಾರ ನದಿಗಳ ಸಂಗಮ ಕ್ಷೇತ್ರದ ಸಹಸ್ರಲಿಂಗೇಶ್ವರ ದೇವಸ್ಥಾನದಲ್ಲಿ ಮಹಾಲಯ ಅಮಾವಾಸ್ಯೆಯಂದು ನಡೆಯುವ ಪಿಂಡ ಪ್ರದಾನ ಕ್ರಿಯೆಗೆ ಭಾರಿ ಮಹತ್ವವೂ ಇದೆ. ತಮ್ಮ ಪಿತೃಗಳಿಗೆ ಪಿಂಡ ಪ್ರದಾನ ಮಾಡಿದ್ದಲ್ಲಿ ಪಿತೃಗಳಿಗೆ ದೇವರು ಮೋಕ್ಷವನ್ನ ದಯಪಾಲಿಸ್ತಾನೆ ಎನ್ನುವುದು ಹಿಂದಿನಿಂದಲೂ ಬಂದಿರುವಂತಹ ನಂಬಿಕೆ. ಕ್ಷೇತ್ರದಲ್ಲಿ 1000ಕ್ಕೂ ಮಿಕ್ಕಿದ ಪಿಂಡ ಪ್ರದಾನ ನಡೆದಿದ್ದು, ಭಕ್ತರಿಗೆ ಪಿಂಡ ಪ್ರದಾನಕ್ಕೆ ಕ್ಷೇತ್ರದ ವತಿಯಿಂದ ಎಲ್ಲಾ ರೀತಿಯ ವ್ಯವಸ್ಥೆಯನ್ನ ಮಾಡಲಾಗಿದೆ. ಸಾರ್ವಜನಿಕ ಪಿಂಡ ಪ್ರದಾನಕ್ಕೆ 600 ರೂಪಾಯಿ ಮತ್ತು ಪ್ರತ್ಯೇಕ ಪಿಂಡ ಪ್ರದಾನಕ್ಕೆ 1500 ರೂಪಾಯಿಗಳನ್ನ ಕ್ಷೇತ್ರದ ವತಿಯಿಂದ ನಿಗದಿಪಡಿಸಲಾಗಿದೆ. ತಿಲಹೋಮ ನಡೆಸುವವರಿಗೆ ಪ್ರತ್ಯೇಕ ವ್ಯವಸ್ಥೆಯನ್ನ ಕ್ಷೇತ್ರದ ವತಿಯಿಂದ ಮಾಡಲಾಗಿದೆ. ಸಹಸ್ರಲಿಂಗೇಶ್ವರ ದೇವಸ್ಥಾನದ ವ್ಯಾಪ್ತಿಗೆ ಬರುವ ಎಲ್ಲಾ ಗ್ರಾಮಗಳ ಜನ ಇಲ್ಲಿ ಬಂದು ತಮ್ಮ ಪಿತೃಗಳಿಗೆ ಪಿಂಡ ಪ್ರದಾನವನ್ನ ಮಾಡ್ತಾರೆ. ಅಲ್ಲದೆ ಬೇರೆ ಊರಿನಲ್ಲಿ ನೆಲೆಸಿರುವಂತಹ ಕ್ಷೇತ್ರದ ವ್ಯಾಪ್ತಿಗೆ ಸಂಬಂಧಪಟ್ಟ ಜನರು ತಮ್ಮ ಎಲ್ಲಾ ಕೆಲಸಗಳನ್ನ ಬದಿಗಿಟ್ಟು ಕ್ಷೇತ್ರಕ್ಕೆ ಬಂದು ಪಿಂಡ ಪ್ರದಾನವನ್ನ ನೆರವೇರಿಸ್ತಾರೆ. ಪಿಂಡ ಪ್ರದಾನ ಪ್ರಕ್ರಿಯೆಗಾಗಿ ಕ್ಷೇತ್ರದಲ್ಲಿ ಹೆಚ್ಚುವರಿ ಅರ್ಚಕರನ್ನ ನೇಮಿಸಲಾಗುತ್ತದೆ. ಅಪಾರ ಕ್ರಿಯೆಯ ಪ್ರಕ್ರಿಯೆಗಳು ಮುಗಿದ ಬಳಿಕ ಭಕ್ತರು ನೇತ್ರಾವತಿ ಮತ್ತು ಕುಮಾರಧಾರ ನದಿಗಳ ಸಂಗಮ ಸ್ಥಾನದಲ್ಲಿ ಪಿಂಡವನ್ನ ನೀರಿನಲ್ಲಿ ಬಿಡ್ತಾರೆ. ನದಿಯಲ್ಲಿ ಮುಳುಗಿ ಸ್ನಾನ ಮಾಡಿ ಬಳಿಕ ದೇವರ ದರ್ಶನ ಪಡೆದು ಹಿಂದಿರುಗ್ತಾರೆ.
ಕಾಶಿ ಹೇಗುಂಟ ಅದೇ ರೀತಿ ಇದು ದಕ್ಷಿಣ ಕಾಶಿ. ಆದ್ದರಿಂದ ಈ ಸಂದರ್ಭದಲ್ಲಿ ಎಲ್ಲರೂ ಬೆಂಗಳೂರು ಇರ್ಬೋದು, ಮೈಸೂರು ಇರ್ಬೋದು, ಎಲ್ಲೆಲ್ಲ ಈ ಊರಿನವರಿದ್ದಾರೆ ಅವರೆಲ್ಲ ಬರ್ತಾರೆ. ಜೊತೆಗೆ ಬರುವವರನ್ನು ಕರ್ಕೊಂಡು ಬಂದು ಈ ದಿನದ ವಿಶೇಷ ಅಂತೇಳಿ ಈಗಾಗಲೇ 200 ಇಲ್ಲಿ ದಾಟಿತ್ತು ಸ್ಪೆಷಲ್ ಆಗಿ. ಅಲ್ಲಿ ಒಂದು 100, 110, 200 ಅಲ್ಲೇ ಆಯಿತು, ಇನ್ನೂ ಮುಗಿಲಿಲ್ಲ ನಮಗೆ. ಆದ್ದರಿಂದ ಅಪರ ಕ್ರಿಯೆ ಗತಿಸಿ ಹೋದವರಿಗೆ ಹೇಳಿದರೆ ನಮ್ಮ ಪಿತೃಗಳಿಗೆ ಪಿಂಡ ಪ್ರದಾನ ಮಾಡಿದರೆ ಅವರಿಗೆ ಸದ್ಗತಿ ಸಿಗ್ತದೆ ಅಂತ ಹೇಳುವ ಒಂದು ವ್ಯಾಖ್ಯಾನ. ಅದರ ಪ್ರಕಾರ ಇವತ್ತು ಎಲ್ಲ ಭಕ್ತಾದಿಗಳು ಸೇರಿ ಭಾರಿ ಒಂದು ವಿಶೇಷ ದಿನ ಆದ್ದರಿಂದ ಆ ಕಾರ್ಯ ಇಲ್ಲಿ ಮಾಡ್ತಾ ಇದ್ದಾರೆ. ಆದ್ದರಿಂದ ಇದು ಪಿತೃ ಪಕ್ಷ ಅಂತೇಳಿ ಇದಕ್ಕೆ ಹೆಸರು. ಪಿತೃಗಳ ಕಾರ್ಯ ಮಾಡಲಿಕ್ಕೆ ಇದು ಭಾರಿ ಒಳ್ಳೆಯ ಕ್ಷೇತ್ರ ಪ್ಲಸ್ ಟೈಮ್, ಮಹಾಲಯ ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ ಅಂತೇಳಿ. ಆದ್ದರಿಂದ ಎಲ್ಲ ಜನರು ಬಂದು ಪಾಪ ಕ್ಯೂವಲ್ಲಿ ನಿಂತು ಬಿಸಿಲಲ್ಲಿ ನಿಂತು ಎಲ್ಲ ಕಾರ್ಯ ಮಾಡಿಸ್ತಾ ಇದ್ದಾರೆ. ನಾವು ಕೂಡ ಅಷ್ಟೇ, ಬೆಳಿಗ್ಗೆಯಿಂದ ಈಗ ಬಂದು 6 ಗಂಟೆಗೆ ಬಂದಿದ್ದೇನೆ ನಾನು. ಬರುವಾಗ ನಮ್ಮ AC ಸಾಹೇಬರು ಕೂಡ ಬಂದರು, ನಿಮ್ಮ ಪುತ್ತೂರಿನ ಅವರು ಕೂಡ ಅವರ ತಾಯಿ ತೀರಿಯೋದಕ್ಕೆ, ತಾಯಿ ತೀರಿಯೋಗಿ ಸಮಯ ಆಗಿದೆ, ಕಾರ್ಯ ಮಾಡಿದರು. ಆದ್ದರಿಂದ ಈ ಕ್ಷೇತ್ರ ಅಪರ ಕ್ರಿಯೆಯಿಂದಲೇ ನಡೆಯುವುದು.
ಇಲ್ಲಿಗೆ ಮೇಜರ್ ಇನ್ಕಮ್ ಕೂಡ ಅದೇ. ಮತ್ತು ಇದನ್ನೇ ಇನ್ನೂ ಕೂಡ ಅಭಿವೃದ್ಧಿಪಡಿಸಿದರೆ ಇಲ್ಲಿ ಭಕ್ತ ಜನಗಳಿಗೆ ಕೊರತೆಯೇ ಇಲ್ಲ. ಸಾಕಷ್ಟು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಳ್ಬೋದು. ಈಗಾಗಲೇ ನಮ್ಮದೆಲ್ಲ ಪ್ಲ್ಯಾನ್ ಉಂಟು. ಅದು ಏನಾಗ್ತದೆ ಅಂತ ಗೊತ್ತಿಲ್ಲ ನಮಗೆ. ನಮ್ಮ ಕೈಯಲ್ಲಿ ಆಗ್ತದೆ ಇಲ್ಲ, ಮೊದಲಿನವರು ಮಾಡಲಿಕ್ಕೆ ಆಗಲಿಲ್ಲ ಅವರಿಂದ, ಈಗ ನಮ್ಮ ಕೈಯಲ್ಲಿ ಆಗ್ತದೆ ಅಂತ ಗೊತ್ತಿಲ್ಲ. ಬಟ್ ಆಗಬೇಕಂತ ದೇವರಲ್ಲಿ ನಿತ್ಯ ಪ್ರಾರ್ಥನೆ ನಮ್ಮದು. ಎಸ್ಟಿಮೇಟ್ ಹೋಗಿದೆ, ಪ್ಲ್ಯಾನ್ ಹೋಗಿದೆ, ಮತ್ತು ಪರ್ಚೇಸಿಗೆ ಅದು ಕೂಡ ಆ ಜಾಗದ್ದು ಹೋಗಿದೆ, ಎಲ್ಲ ಪ್ರಿಲಿಮಿನರಿ ಸ್ಟೇಜಲ್ಲಿ ಉಂಟು. ಇನ್ನೊಂದು AC ಅವರು ಭಾರಿ ಇಂಟ್ರೆಸ್ಟ್. ಹೇಗೆ ಹೇಳಿದರೆ, ಈಗಿನ ಕಮಿಷನರು ಬೆಂಗಳೂರಿನವರು, ಅವರಿಗೆ ಭಾರಿ ಬಾಸ್ ಆಗಿದ್ದರಂತೆ. ಇವರು ಹೇಳಿದ ಮಾತಿಗೆ ಗೌರವ ಉಂಟಂತೆ. ಈಗ ಇದನ್ನೆಲ್ಲ ತೆಗೆದುಕೊಂಡು ಹೋಗಿದ್ದಾರೆ. ಒಂದು 15 ದಿವಸದೊಳಗೆ ಅದಕ್ಕೆ ಒಂದು ಆರ್ಡರ್ ಆಗ್ಬೋದು. ಮತ್ತು ಪಾರ್ಟಿ ಕೂಡ ಒಪ್ಪಿದ್ದಾರೆ ನಮ್ಮಲ್ಲಿ. ಹೇಗಂತ ಹೇಳಿದರೆ, ನನಗೆ ಮೊದಲು 3 ವರ್ಷದಿಂದ ಹಿಂದಿನ ಕಮಿಟಿಯವರು ಕೊಟ್ಟ ರೇಟನ್ನು ಈಗ ನನಗೆ ಕೊಡಲಿಕ್ಕೆ ಆಗಲ್ಲ. ಆದರೂ ಅವರಿಗೆ ಬೇರೆ ಕಡೆಯಿಂದ ಇನ್ಫ್ಲುಯೆನ್ಸ್ ಬಂದು ಆಗ ಅವ್ರ ಹೆಂಡತಿ ಹೇಳಿದ್ರಂತೆ, ಅದು ನಾವು ದೇವಸ್ಥಾನ ಕೊಡುದು ಒಪ್ಪಿದ್ದು, ಅದನ್ನು ಕೊಡಲೇಬೇಕು, ಆದ್ದರಿಂದ ಅದರಲ್ಲಿ ಎರಡು ಮಾತಿಲ್ಲ ಅಂತೇಳಿ ಈಗ ಮೊನ್ನೆ ಪುನಃ ಹೋಗಿ ACಗೆ ಬರ್ಕೊಟ್ಟು ಬಂದಿದ್ದಾರೆ. ಆದ್ದರಿಂದ ನಿಮ್ಮೆಲ್ಲ ಊರಿನವರ, ಪತ್ರಕರ್ತರ ಎಲ್ಲ ಸಹಕಾರದಿಂದ ನಾವು ಇದನ್ನು, ನಮ್ಮದು ಒಂದು ಇಳಿ ವಯಸ್ಸಿದು ಹೇಳಿದ್ರೆ ನನಗೂ ವಯಸ್ಸಾಯಿತು, ಒಂದು ಟೈಮಲ್ಲಿ ಒಳ್ಳೆ ಅಭಿವೃದ್ಧಿ ಪಡಿಸಬೇಕಂತ ಒಂದು ಆಸೆ ಉಂಟು. ಭಗವಂತ ನಮ್ಮನ್ನು ಹೇಗೆ ಇನ್ನು ಕರುಣಿಸ್ತಾನೆ ಅಂತ ಗೊತ್ತಿಲ್ಲ.
ಇನ್ನು ಕರಾವಳಿ ಭಾಗದಲ್ಲಿ ತರವಾಡು ಮನೆಗಳಲ್ಲಿ ಪಿತೃಗಳಿಗೆ ಬಡಿಸುವ ವ್ಯವಸ್ಥೆಯೂ ಇದ್ದು, ಅಲ್ಲಿಯೂ ಇದೇ ರೀತಿಯ ಪ್ರಕ್ರಿಯೆಗಳು ನಡೆಯುತ್ತದೆ. ತರವಾಡು ಮನೆಗಳಲ್ಲಿ ಬಡಿಸಲು ಅಸಾಧ್ಯವಾದ ಜನ ಉಪ್ಪಿನಂಗಡಿಯ ಸಹಸ್ರಲಿಂಗೇಶ್ವರ ಸನ್ನಿಧಿಯಲ್ಲಿ ಈ ಪ್ರಕ್ರಿಯೆಯನ್ನ ಮುಗಿಸ್ತಾರೆ.